ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಕೇಳ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಬಿಕ್ಕಿ ಬಿಕ್ಕಿ ನೋಡ್ತಾರ, ಮನದಾಗ ಆಕೈತಿ ದಡ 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 ದಡ, ಮನದಾಗ ಆಕೈತಿ ದಡ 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 ದಡ. ಕೇಳಕ್ಕೆ ಮಾಮ ಮಾಮ ಮಾವ.
ಏ ಮಾಮ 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 ಬುಲೆಟ ಮಾಮ.
ಛೇ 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 ಛೇ, ಸಾಕ್ ಬೇಕಾಗೋತ್ರಿ ಈ ನಾಲ್ಕದಿಂದಾಗಿ ನೀರ್ ಬಿಡು ನೌಕರಿ ಅಂತೀನಿ. ಕಾಲೇಜ್ಗೆ ಹೋಗಿ ವಾಪಸ್ ಮನೆಗೆ ಬರೋದ್ರೊಳಗ ನಮ್ಮಪ್ಪ ಶಿಫಾರಸ್ ಮಾಡಿಸಿಟ್ಟಿದ್ದ ಈ ನೌಕರಿ. ನಾರಿ ಈ ಊರಾಗ ಮುಖ ತೋರ್ಸುದಷ್ಟ ತಡ. ಮ್ಯಾಲಿನೋನಿ ಹಾಲ್ಯ ಶಾಂತವಾಯಿ, ಕೆಳಗಿನೋನಿ ಚಿಮ್ಮಲಿಗೆ ಗಂಗವಾಯಿ, ಅದ್ರಾಗ ಅದ್ರಾಗ ಈ ನಡ್ಬರ್ಕ ನೀವು ಓನ್ಯಾನ ಕುಂಬಾರ ಮಹಾದೇವ ಯಂತ್ರು ಎದಿ ಮೇಲೆ ಬಂದ ಮಂಜ ಸಂಜೆ ನೀರ ಇನ್ನು ಯಾಕೆ ಬಿಟ್ಟಿಲ್ಲ ಅಂತ ಕೇಳ್ತಾರ. ಆಯಿ ಟಾಕೆ ಖಾಲಿಯಾಗಿ ನಳದಾಗ ನೀರಿಲ್ಲಂದ್ರ ಮುಂದಾರ ನಿನ್ನ ವಾಲ ಕುಲ್ಲ ಮಾಡ, ಅವಾಗ ಒಂದೊಂದು ಹನಿ ತಟ್ಟ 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 ಅಂತ ಬಿದ್ರ ಸಾಕಂತಾರ. ಆಗ್ಲಿ ಆಗ್ಲಿ.
ಊಟಕೊಂಡ ಪತ್ತಲ ಕಟ್ಟಿಕೊಂಡ ಚಪ್ಪಲ ಎತ್ತ ಬಂದ ನಿಮ್ಮ ಹಿತ್ತಲ ಬಂದೇನ್ ನೋಡು ಸುತ್ತಮುತ್ತಲ ನಮ್ಮ ಕರಿ ಕತ್ತಲ. ಫೋನ್ಯಾಗ ಮಂಚ ಮಂಚದ ಮೇಲೆ ದಾರಿ ದಾರಿಗೆಲ್ಲ ನಿನ್ನ ಬೋರಿ ಒದ್ದಾಡತೈತು ನಿನ್ನ ಹೋರಿ, ಒದ್ದಾಡತೈತು ನಿನ್ನ ಹೋರಿ. ಮಳೆಗಾಲ ಹೋತ ಚಳಿಗಾಲ ಬಂತ ಬಾ ಹುಡುಗ ಮಕ್ಕಳಾಗ ಜಾಗ ಐತಿ ಕಂಬಳ್ಯಾಗ, ಜಾಗ ಐತಿ ಕಂಬಳ್ಯಾಗ. नैनों में सपना सपनों में सजना सजना पे दिल आ गया, सजना पे दिल आ गया, सजना पे दिल आ गया।
ಸಂಜಿಕ ಬರ್ತನ ತೆಗಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜಿಕ ಬರ್ತನ ತೆಗಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ,
ಮತ್ತೈತಿ ಮಿರ್ಗ ಮನೆಯ ಹುಡುಗಿ ಹತ್ತಿದ ಚಿಮಣಿ ಕಳಿಯ ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ ಸಿಂಗಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾವಳ್ಳಿ ಕೇಳಲೆ ಹುಚ್ಚ ಮಳ್ಳಿ ಬಾವಳ್ಳಿ.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ದಿನ ಸಾಕ ಗೊಗಗ ಗಂಡ ವಿಧಾನ ಹಿಡಿಸಿ ದೊರಾಡಿ ಎನ ಚಂದ ನಿನ್ನ ವಾಡೆ.
ನಿಯದಿಯ ಗಿಡ್ಡ ಹಿಡಿಸೀದಿ ಹುಚ್ಚ ನಿನ್ನ ಕೋಟ ಕೂಳು ಕೊಚ್ಚ. ಅಡತೀನಿ ಮಟಕ ತಿಂತ ನಗುತಕ ಉಗುಳ್ತೀನಿ ಪಿಚಕ ಪಿಚಕ.
ತಿನ್ನಬೇಡ್ರಿ ನೀವು ಮುಟಕ, ಆಡ್ಬೇಡ್ರಿ ನೀವು ಮಟಕ.
ಅವನ ಕದಿನ ನಿಮ್ಮ ತಲೆಯಾಗ ಹೆಣ
I love you ರೀ, I love you ರೀ.
I love you.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದ ದಿವಸ, ಮೈಲಿಗೆ ಮಾಡಿಲ್ಲೋ ನನ್ನ ಮನಸ. ಮಾಡಲ ಹಂಗು ಗೆಳೆಯ ನಿನಗ ಮೋಸ, ಮಾಡಲ ಹಂಗು ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಮಗತಾನ ಗೆಳತಿ ನಿಂದ. ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ತಿಂಡಿದ್ರ ಹಗಲಿ ಬಾ, ತಿಂಡಿದ್ರ ಹಗಲಿ ಬಾ,
ಹೊಡಿತು ನನ್ನ ಕೊಡ ಹೊಡೀತು.
ತಿಂಡಿದ್ರ ಹಗಲಿ ಬಾ.
ಆ, ಹೊಡಿಲಾರ್ದ ಏನ್ ಮಾಡಿತ್ತ? ಮುರಿತ್ರೋ ಯಪ್ಪ ನನ್ನ ನಡ ಮುರಿತ.
ಓಯ್,
ಈಗ ಹೆಂಗ ಅನ್ಸುತ್ತ?
ಯಾವನ್ಲೇನಿ ಬಂಡ
ಹಾ ನೋಡ್ರಿ, ಈಕಿನ ತಿಂಡೆಲ್ಲ
ಈಗ ಹೆಂಗ ಅನ್ಸ?
ಅನ್ಸುತ್ತಡಿ.
ಹಾಯಿ ಮಠ ಹಾದ ನನಗ ಯಾವಲೋ ಬಂಡ ಅಂತ ಕೇಳ್ತಾಳ.
ಹಾ
ಏ ಹುಡುಗಿ, ಅವ ಅದಾನ ಈ ಊರ ಮಂಡ, ಮುಂದಾಗತಾನ
ತಿಂಡಿದ್ರ ಹಗಲಿ.
ಹಾ
ಈ ಕೊಡ ಹೊತ್ತು ನಾರಿ ಗಂಡ.
ಓ ಗಂಡ ಮಗು ಗಂಡ ಮಗು.
ಓ ಹೆಣ್ಣು ಮಗು ಹೆಣ್ಣು ಮಗು.
ಹಾ ಮಹಾಪ್ರಭು ನೀವೇನಿಲ್ಲ ಅವನೇ ನೋಡ್ತೀರ ಕಂಜೂಸ್ ನನ್ ಮಗ.
ಹೇ ಡ್ಯಾನ್ಸ್
ಬಪ್ಪರೆ ಹುಡುಗ ಆಗ್ಯಾವ ನಿನ್ನ ಡ್ರೆಸ್ ಚೇಂಜು.
ಹಾ ಹಂಗಂತ್ಯ?
ಹಾ
ನಾನೀಗ ಕಾಲೇಜ್ ಕಲಿಯೋ ಮಂಜು ಅಲ್ಲ, ಈ ಹಳ್ಳಿ ಜನರ ಪ್ರತಿಯೊಂದು ಕೊಡಕ್ಕೂ ನೀರ್ ಬಿಡು ಮಂಜ.
ಹಾ ಹಾ
ಅರ್ಥ ಅರ್ಥ ಈ ಗ್ರಾಮಕ್ಕ ವಾಟರ್ ಮ್ಯಾನ್ ಆಗಿನ ಹುಡುಗಿ ವಾಟರ್ ಮ್ಯಾನ್.
ಹಾ ಅಲ್ಲೋ ಜಂಟಲ್ ಮೇಲೆ ಆಗೋ ಕನಸ್ಕೊಂಡು ವಾಟರ್ ಮ್ಯಾನ್ ನೀ ಹೆಂಗ ಆಗತಿ ಅಂತ?
ಹಾಗೋ ನೋಣ, ಯುಗಾದಿ ಮರುದಿನ ಕಾರುಣ್ಯ ಕರಿದಿನ ನಾನು ಒಬ್ಬನ ಮೆರಿಬೇಕಂದ್ರ ಅದು ಆಗೋದಿಲ್ಲ, ಅದು ಅವರವರ ಹಣೆ ಬರ.
ಯಾಕ
ಯಾಕಂದ್ರ ನಾಲ್ಕು ಸಾವಿರ ಜನಸಂಖ್ಯೆ ಇದ್ದ ಈ ಊರಾಗೈತಲ್ಲ, ಸಾಕಷ್ಟು ನೀರಿದ್ರು ಬೆತ್ತಲೆ ಆಗಿತ್ತ. ಟಾಕೆದಾಗಿಂದ ಕೊಡಕ್ಕ ನೀರ್ ಹ್ಯಾಂಗ ಉಪಯೋಗ ಮಾಡ್ಬೇಕಂತ ಇಲ್ಲಿವರೆಗೂ ಯಾ ನನ್ನ ಮಗುಗೂ ಹತ್ತಲಿಲ್ಲ. ಅದಕ್ಕ ನಾನು ಇಲ್ಲಿ ನಿಮಿಷಾರ ಬಿಡಾಕ
ಬಿಟ್ಟು ಬಿಟ್ಟ ಹಿಂಗಾಗಿ ಅಪ್ಪ ನೀ ಗೊತ್ತಾತ ನನಗ.
ಕೇಳ್ತಾನ ನಿನ್ನಂತವ್ರ ನೂರು ಮಂದಿ ನನಗ.
ಯವ್ವ ಏನು ಉಳ್ದಿಲ್ಲ ಹಂಗಾದ್ರ.
ತಿಂಡಿದ್ರ ಹಗಲಿ ಬಾ.
ಹಗಲಿ ಬಾ, ಹಗಲಿ ಬೇಡ, ಸಂಜೆ ಮುಂದೆ ಬಾ.
ತಿಂಡಿದ್ರ ಹಗ್ಲಿ ಬಾ. ಯಾಕ ಯಾಕ ನಾ ರಾತ್ರಿನ ಬರಕಿ.
ತಿಂಡಿತ್ತಂದ್ರ ಓ ಮಹಾರಾಣಿ, ನೀವೇನಿಲ್ಲಿ?
ನೀವೇನ್ ಇಲ್ಲಿ
ಈಕಿನ್ನೇನ್ ನೋಡ್ತೀರಿ? ಚಿಪ್ಪಾರಿ.
ಪಾಡೆ ಪಾಡೆ.
ಅವನೇ ನೋಡ್ತು ಕೊಚ್ಚಾರಿ, ಹಳೆ ಕೊಚ್ಚಾರಿ. ಹಾ, ಎಷ್ಟು ದಿನ ಆತು ಊರಾಗ ನೀರು ಬಿಡಾಕತ್ತಿ?
ಈಗ ನಾಲ್ಕು ದಿನ ಆತ.
ಅಂದರ ನೀರ್ ನೀರ್ ಅನ್ನಕತ್ತೈತಿ ಆಕಳವಾಡಿ. ಅವ ಎಬ್ಸಂಗ್ ತಡಿ ಒಟ್ಟು ಈಗ ಬಂದಾನ.
ಏ ಏ ಶಶಿ,
ಈಗ ಈಗ ಇನ್ನು ಟೈಮ್ ಒಂದಾಗೈತಿ, ಮೂರ್ ಗಂಟೆ ಮೇಲೆ ಏನಿದ್ರಿ ಎಬ್ಸುದು?
ತಿಂಡಿದ್ರ ಹಗಲಿ ಬಾ.
ಯಾಕೆ ಈಗ ಹೇಳಲ್ಲ ಏನಿಂದ?
ನಾ ಲೇ ಮಣ್ಣಿನೂ ಎಬ್ಸಿಲ್ಲ, ಇವತ್ತರ ಒಟ್ಟು ಎಬಸು.
ಎಬಸಾಕ ಬಂದಿನಿ ಇವತ್ತ.
ಎಬಸಾಗ ಬಂದಾನ ಇವತ್ತ.
ಹಾ ಶಶಿ,
ಆದ ಬಿರ್ಸಿಗ್ ಬಿಡು.
ಬ್ರಸಿಗೆ ಬೀಳ,
ಹಾ ಬಿರ್ಸಿ.
ಅದಕ್ಕ ಮಾಡ ಚೊಂಟಿ ಹಾಕೊಂಡ್ ಬಂದಿನಿ ಇವತ್ತ.
ಹೌದಾ? ಅದಕ್ಕ ಲಂಡ ಚಂದ ಹಾಕೊಂಡ್ ಬಂದ ನೀವತ್ತ, ನಂಗ್ ಗೊತ್ತಾತ.
ಹಾ
ಎದ್ದೈತಿ ಎದ್ದೈತಿ ಮಾಮಂದ್ ಎದ್ದೈತಿ, ಉರುಪ್ ಎದ್ದೈತಿ.
ಇನ್ನ ಈಗೇನ್ ನೋಡ್ತಿ ತಡಿ, ಏನ ಮಾಡ್ತೈತಿ
ಓ ಹೆಣ್ಮಗು ಹೆಣ್ಮಗು, ಓ
ಶಟ್ ಬಡ್ ದುಡುಂ.
ಸೀದಾ ಬಡ್ಕೊ ನೋಡೋಣ, ಸೀದಾ ಬಡ್ಕೊ, ಸೀದಾ ಬಡ್ಕೊ ನೋಡೋಣ.
ಹಿಂಗ ನೋಡ್ನ.
ಶಶಿ, ಬುರ್ರ ಅಂತ ನೀರ್ ಹರಿದು ನಿಂತೈತಿ ನೋಡ ಈ ಊರಾಗ.
ಹ್ಮ್ ಸಾಕ್ ಮಾಡಪ್ಪ ನಿನ್ನ ಖಾಲಿ ಪೈಪಿನ ಸುದ್ದಿ.
ಹಾ
ಲೇ, ನಿನ್ನ ನಳ ಅನ್ನೋದು ಕೊಳ ಕುಳ ಆಗೈತಿ. ನಿನ್ನ ನಳದಾಗಿಂದ ನೀರು ಬಂದಿದ್ವು ಅಂದ್ರ ನನ್ನ ಕೂಡ ಯಾಕ್ಲೆ ನಿನ್ನ ನಳದ ಬುಡಕ ಬಾಯಿ ತಕ್ಕೊಂಡು ಕುಂದಿರ್ತೈತೆ ನೀರ್ ನೀರ್ ಅಂತೇಳಿ. ಯಪ್ಪ, ನಿನ್ನ ನಳ ಎಲ್ಲ ಡೊಂಕಾ ಡಿಸ್ಗಿ ಆಗಿ ಅವನವನು ನಿನ್ನ ನಳಕ್ಕ ಜಂಕ್ ಹತ್ತೈತಿ.
ಹಾ
ಅದ್ರಾಗಿಂದ ನೀರ್ ಯಾವಾಗ ಬರ್ಬೇಕು? ನೀರ ಇಲ್ಲ.
ಹೇ, ಓಲ್ಡ್ is gold, Jung ಹತ್ತೈತಂತ ನೀ ತಿಳ್ಕೊಬೇಡ.
ಹ ಹ
ಹ ಆ ಪೈಪ್ ಸೊಲ್ಲಾಪುರದಿಂದ ನಾನ ತಂದ ಸ್ವಂತ ನಾನ ಕಲೆಕ್ಷನ್ ಮಾಡಿ ನೀರು ಬಿಡ್ತೇನೆ.
ಹ ಹ
ಮೂರು ಲೈನ್ ಕರೆಂಟ್ ಹೊಕ್ಕೈತೆ, ತಿರುಗಿ ವಾಪಸ್ ಬಂದ್ರ ಆ ತಂತಿಗೆ ಕಾರ್ಬನ್ ಹಿಡಿತೈತಿ.
ಹ
ಅದಕ್ಕ ನೀ ಸ್ವಲ್ಪ ಟೈಮ್ ಕೊಟ್ಟಿ ಅಂದ್ರ
ಹಾ ಏನ್ ಮಾಡ್ತಿ? ಮೂರ್ ಇಂಚ್ ಪೈಪ್ನಾಗ ಆರ್ ಇಂಚ್ ನೀರ್ ಜಗಸ್ತೀಯೇನು?
ಕೇಳ್ತೇನ, ಅದನ್ನ ಹಿಡಿದು ಸರಿಯಾಗಿ ರಿಪೇರಿ ಮಾಡ್ತೀನಿ.
ಏನ್ ಮಾಡ್ತಿ?
ಕಾರ್ಬನ್ ಹಿಡಿದು ತಂತಿಗೆ ಐತ್ಲ, ಬರಬ್ಬರಿ ತಿಕ್ಕಿ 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 ತಿಕ್ಕಿದಾಗ ಹೇಳತ್ತದ.
ಹಾ ಬಾಳ ತಿಕ್ಕಬೇಡ, ಗುಳ್ಳಿ ಹೇಳತ್ತಾವು ಅಗರ. ಹಂಗಲ್ಲ ಡಾಕ್ಟ್ರೇ ಇಲ್ಲ ಮೊದ್ಲ ಇಲ್ಲ ಮೊದ್ಲ ಸಣ್ಣ ಹಳ್ಳ ಐತಿ, ಅದಕ್ಕೆ ಹೇಳೋದು.
ಅದಕ್ಕ ಅಡ್ವಾನ್ಸ್ ಕರ್ಸಿನಿ.
ಮತ್ ಅಲ್ಲ, ಮತ್ ನಾ ಆಂಬುಲೆನ್ಸ್ನಾಗ ಹಾಕೊಂಡ್ ಹೋಗ್ಬೇಕಂಗತ್ತ ಬದಾಮಿಗೆ.
ಹಾ ಅದನ್ನ ಸರಿಯಾಗಿ
ಇವ ಇವನೇನು ಆಂಬುಲೆನ್ಸ್ ಬೇಡ, ನಾ ಒಂದ ಕೈಯಾಗ ಎತ್ಕೊಂಡ್ ಹೋಗ್ತಾನ ಅವನು. ಪಾಕಿಲ್ಲ ತಾನ ಹಿಂಗ ಚಿಮ್ಮಿದ್ರ ಹೋಗ್ತಾನ. ಹೌದಲ್ಲ? ಹಾ ಹೌದಾ?
ಹೌದಲ್ಲ ಗೆಡ್ಡಿ,
ನೀನು ಅಟ್ಟ ಅದಿಯಪ್ಪ, ಮೂರು ಫೂಟ್
ಅದಕ್ಕ ಇಬ್ರಿಗೆ ಮ್ಯಾಚಿಂಗ್ ಮಾಡಿ ನಿನ್ ಕರ್ಸಿನಂತ.
ಎದಕ್ ಬಂದಿ ಎದಕ್ ಬಂದಿ?
ಮಾಡಾಕ
ಏನ ಹಾಗೆ
ನಾಟಕ ಏನ್ ಮಾಡ್ತಾರ? ಏನ್ ಮಾಡ್ತಾರ?
ಡ್ಯಾನ್ಸ್ ಮಾಡಲ್ಲ?
ಆ ಶೆಡ್ಡಿಗ್ ಬಾ, ಮುಗದೈತಿ. ಹೌದ, ಇಲ್ಲೇ ನೋಡು ಮೂಡ್ ಇಲ್ಲಿಗ.
ಶೆಡ್ಡಿಗೆ ಬಾ.
ಮೂರರ ಮ್ಯಾಗ ಮೂರ್ ಹೇಳ್ತದನ?
ಹಾ, ಅವಾಗ ನಾನು ಮೂಡಿದ್ರು.
ಹೌದನ?
ಹಾ, ಹಂಗಂದ್ರ ಇದನ್ನೆಲ್ಲ ಫಿಟ್ಟಿಂಗ್ ಮಾಡ್ತೀಯಲ್ಲ, ಇದೆಲ್ಲ ಹೊಸ ಸಿಸ್ಟಮ್ ಏನು?
ಹಾ.
ಇದನ್ನೆಲ್ಲ ಹೆಂಗ ಕಲ್ತೀನಿ ಫಿಟ್ಟಿಂಗ್ ಮಾಡೋದು?
ಏ ಹುಡುಗಿ, ಇದು ಎಲ್ಲ ಹಳೆ ಸಿಸ್ಟಮ್ ಕರೆ, ಆದ್ರೆ ಇದನ್ನ ನಾ ಮಗ ಸರಿಯಾಗಿ ಸುಧಾರಿಸಿಕೊಂಡ ಹೊಸ ಟೈಪ್ ನೀರು ಬಿಡ್ತೀನಿ.
ಹಾ, ಯವ್ವ ಅಟ್ ಚಂದ ಬಿಡ್ತೀಯ ನೀನು. ಏ ಏ ಹಂಗಾರ ಇವತ್ ನನ್ನ ನಿನ್ನ ನಳಕ್ ನಾನು ನೀರಿ ಬರ್ಲೇ ಕೊಡ ತಗೊಂಡು.
ಹೆಗ್ಗವನು ನನಕಿಂತ ಮೊದಲು ಈಕಿಗೆ ಅರ್ಜೆಂಟ್ ಇದ್ದಂಗ ಕಾಣ್ತೈತ್ರಿ.
ಆ ಕೇಳ್ತೀನಿ, ತಂಡದೈತೆ. ಹ್ಞೂ ತಂಡ
ಹಾ.
ನೀವು ಭಾರಿ ಹಾಡ್ತೀರಿ,
ಹಾಡಂಗಿಲ್ಲ, ನಾನು ಮಾಡ್ತೇನೆ.
ನೀವು ಭಾರಿ ಹಾಡ್ತೀರಿ.
ಏ ಕೇಳ್ತೇನು?
ಸೇಮ್ ಕತ್ತಿಗತೆ.
ಹಾಗೆ
ಏ ಹುಡುಗಿ, ಬರ್ಲೇನಂತ ಕೇಳ್ತಿಯಲ್ಲ ನನ್ನ ಶಶಿ, ನಿನ್ನ ಬಗಲಾಗ ಹೊತ್ಕೊಂಡಿರೋ ಕೊಡ ನೋಡಿದ್ರ ನಾನು ಈ ಕೊಡಕ್ಕ
ಎಲ್ಲಿ ಬಗಲಾಗ ಎತ್ಕೊಂಡು ನಾನು ಹಾದಲ್ಲಿ ಕೆಡವಿದಿ ಕೊಡ. ಏ ಹಾ
ಹಾ
ಹಾ ಜಾಲಿ ಜಾಲಿ
ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ,
ಒಂದು ಎಲ್ಲ ಖಾಲಿ ಖಾಲಿ ಖಾಲಿ
ನಿನ್ನ ಕೊಡನ ಖಾಲಿ.
ತುಂಬಸ್ ಮತ್ ನೀ ನೀ ಎದಕ್ಕದಿ
ಆ ತುಮಸಾಕ ಒಂದಿನ ತಡಿ ಇವತ್ತ.
ಅಂತೂ ಅಂದು ನನ್ನ ಮೇಲೆ ಕನಸ್ಕಂತಿ ಅಂದಂಗಾತು. ಕನಸ್ ಮೇಲೆ ತುಂಬ ನಿನ್ನ ಮನಸ್ಸಿನಾಗ ತುಂಬಿಕೊಂಡೆ ಅಂದಂಗಾತು.
ಕನಸ್ನ್ಯಾಗ ಆಟ ಯಾಕ ಶಶಿ, ನನ್ನ ಹರಕಕ್ಕ ಹೋದ್ಯಾಗು ನೀನ, ನನ್ನ ಮನಸ್ಸು ತುಂಬಾನು ನೀನ.
ಹಾ ಆ
ಆ ತುಂಬಿದ ಮನಸ್ಸಿಗೆ ನೀ ಹೊಂಬೆಳಕಾಗಿ ಕೋಗಿಲೆಂತೆ ಹಾಡುತ್ತ ಬಾರೆ ನನ್ನ ಶಶಿ.
ಅಯ್ಯೋ ನಂಗೆ ನೀನಂದ್ರೆ ಇಷ್ಟ ಇಲ್ಲ. ಅಯ್ಯೋ
ಯಾಕೋ?
ಕಿಪ್ಪಕ್ಕಿರ್ತಿ ನಮ್ಮ ನಮ್ಮ ಅಕ್ಕಕಿ. ಅಯ್ಯಯ್ಯೋ ನೀನಂದ್ರೆ ನಂಗೆ ಇಷ್ಟ ಇಲ್ಲ. ಹೌದೇನ ನನ್ನ ರಾಜ ರವಿ ಕೊಡ ತೇಜ ಸಣ್ಣನ ಕೊತ್ತಂಬರಿ ಬೀಜ.
ಹೌದಾ? ಹೌದೇ ನನ್ನ ಶಶಿ, ನಮ್ಮವ್ವನ ಸಸಿ, ನೀ ಹಾಡುತ್ತ ಬಾರೆ ನನ್ನ ರಸಿ.
ಆ ಲೇ ನೀನು ಗೊಬ್ಬರ ಹಾಕ್ಯಾರ ಇಲ್ಲ. ಏ ಹೇಳಪ್ಪ ಲಂಬು, ಅಲ್ಲದನಲ್ಲೋ ನಮ್ಮ ಕಾಕ ಇಲ್ಲೇ ಕುಂತಾನ. ಮಾವ ಎಬ್ಬಸ್
ಹಾ, ಎಬಸೆ ಬಿಡುನ
ನೀ ಎಬ್ಬಸ್ತೀಯ ನಾ ಎಬ್ಬಸ್ಲೆ? ಹುರುಪ್ ಹುರುಪ್ ಹೋಯಪ್ಪ, ಹುರುಪ್ ಹೋ ಮರ.
ಇಲ್ಲ, ನೀ ಎಬ್ಬಿಸಿ ಕೊಟ್ಟಾಗ ನಾ ಎಬಸ್ತೇನಂತ.
ನೀವೇನ್ ಮಗ ಹೋರಿ ಸಣ್ಣದೈತಿ ಸುಮ್ಮಿರಿ ಬೆದರಿತು.
ಯಬಸ್ ಯಬಸ್.
ಏ ಬೆದ್ರ ಅಂತ ಹೋರೆಲ್ಲ ಆಳಿದ.
ಹಾ ಹಾ ಓಯ್ ನೀ ಎದ್ರ ಬೇಡ,
ತಿಂಡಿದ್ರ ಹಗಲಿ ಬಾ.
ಹಾ ಹಾ,
ನಾ ಅದೀನಿ. ಬರ್ರ ನೋಡು, ಯಾವ ಬರ್ತಾರ ಬರ್ರ.
ಹೌದು ಹುಲಿಯ.
ಇನ್ನೊಂದ್ ಸ್ವಲ್ಪ ಎತ್ತ, ಇನ್ನೊಂದ್ ಸ್ವಲ್ಪ ಎತ್ತ.
ಹೇ, ಏನ್ ಚಂದ
ಮತ್ತೆ ಗಮನ ಜಾಡ್ಸ
ಏನ್ ನಾಚಿಕೇಡವ.
ಕಿಸಿತಾಳ ಅಲ್ಲ.
ಯವ್ವ ಏ ಆಕಾರ ಕೇಳಪ್ಪ.
ಹದಿನಾರರ ಹುಡುಗಿ ಬಂದಾಳ ಹದಿನಾರರ ಹುಡುಗಿ ಬಂದಾಳ ಹದಕ,
ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ. ಹಾ ಏ ತಡಿ ತಡಿ,
ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆರ ಕನಕ.
ಮುಂದಗಡೆ ಮುಚ್ಚಳ ತೆಗೆದು ಮಾತ್ರ ಮರಿಬೇಡ ಕನ್ನಡ.
ಮೊದಲ ಜವರಿ ಮನಕ ನೀ ಬಂದರ ಬಾವೊಮ್ಮೆರ ಕನಕ.
ಮೇಡಮ್ ಮಾರ
ಹೇಳ್ರಿ ಸರ.
ಒಂದರ ಹಡದ್ರೇನ್ರಿ?
ಯಾರು ಹಡ್ದಾಡ್ರಿ?
ಒಂದು ಡಜನ್ ಆಗ್ಯಾವು.
ನಾಯಿಗೆ ಹೋದ್ರ ನೋಡೋನು.
ಬೂ ಬೂ. ಏಯ್ ಮಿಯಾವ್, ನಾಯಿ ಹಿಂಗ ಒದರ್ತಿಲ್ಲ, ಮಿಯಾವ್.
ಎದಕ್ ಬಂದಿ ಎದಕ್ ಬಂದಿ?
ಹೌದಲ್ಲ?
ಹದಿನಾರರ ಹುಡುಗಿ ಬಂದಾಳ ಹದಕ, ಏ ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ಹೇ ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆರ ಕನಕ. ಮೊದಲ ಜವರಿ ಮನಕ ನೀ ಬಂದರ ಬಾವೊಮ್ಮೆರ ಕನಕ. ಹುಡುಗಿ ನಿಲ್ಲಿಬೇಕ ನಿನ್ನ ಹುಳಕ ಬಂದ ನಿಂತಿದ್ದೀನಿ ಕನಕ. ಕುಣಕ ಕುಣಿಯದೆ ಟುಣು ಟುಣುಕ ಹುಡುಗಿ ಬಂದಿದ್ದೀನಿ ಹದಕ. ಕೂದಲು ಬಿಟ್ಟಿದಿ ಮನಗಲ ತನಕ, ಕೂದಲು ಬಿಟ್ಟಿ ಮನಗಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ. ಮೊದಲ ಹೇ ಮೊದಲ ನೀ ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆರ ಕನಕ. ಮೊದಲ ಜವರಿ ಮನಕ ನೀ ಬಂದರ ಬಾವೊಮ್ಮೆರ ಕನಕ.
ನೀ ಕಾಣತಿಯ ಮಸ್ತ ಹುಡುಗಿ, ಕೆಡಿಸಿದಿ ನನ್ನ ಚಿತ್ತ. ನೀ ಮೊದಲ ಜವರಿ ಪೀಸ, ನನಗ ಕೊಡಬಾರ ಕಿಸ್ಸ. ರಕ್ಷಿತನ ಮನಗ ಕಾಣತಿ ನೈಸ, ರಕ್ಷಿತನ ಮನಗ ಕಾಣತಿ ನೈಸ, ಕುಂತ್ರು ನಿಂತ್ರು ಬರಿ ನಿನ್ನ ಧ್ಯಾಸ. ಮೊದಲ ನೀ ಮೊದಲ, ಏ ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆರ ಕನಕ. ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆರ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ, ಏ ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆರ ಕನಕ. ನೀ ಮೊದಲ ಜವರಿ ಮನಕ, ನೀ ಬಂದರ ಬಾವೊಮ್ಮೆರ ಕನಕ. ಲಾ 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 ಲಾ.